ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಬಹು ವಿಜೃಂಭಣೆಯಿಂದ ನಡೆದ ಶ್ರೀ ಪತ್ರೇಶ್ವರ ರಥೋತ್ಸವ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿ ಪಡೆದ ಬಿಲ್ಲು ಪತ್ರಿವನದ ಆರಾಧ್ಯ ದೈವ ಶ್ರೀ ಪತ್ರೇಶ್ವರನ ಮಹಾಜಾತ್ರಾ ಮಹೋತ್ಸವದ ಅಂಗವಾಗಿ ಕೊನೆಯ ಸೋಮವಾರ ದಿವಸ ಬೆಳಗ್ಗೆ ಆರು ಗಂಟೆಗೆ ಕರ್ತೃಗದ್ದಿಗೆ ರುದ್ರಾಭಿಷೇಕ, ವಿಶೇಷ ಪೂಜೆ ಹವನ ಜರುಗಿತು. ಶ್ರೀ ಪತ್ರೇಶ್ವರ ಜಾತ್ರಾ ನಿಮಿತ್ತ ಮಹಿಳಾ ಭಕ್ತಾದಿಗಳು ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನದವರೆಗೆ ರಾಜ್ಯ ಬೀದಿಯ ಮೂಲಕ ಮಹಿಳೆಯರಿಂದ ನೂರ ಒಂದು ಕುಂಭ ಮೇಳವು ಡೊಳ್ಳು ಕುಣಿತ, ಡ್ರಮ್ ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಕೋಲಾಟ ನಡೆಯಿತು. ಸಂಜೆ ಆರು ಗಂಟೆಗೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತವೀರ ಮಹಾಸ್ವಾಮಿಗಳಿಂದ ಹೆಚ್ಚುವರಿಯಾಗಿ ವಾರಣಾಸಿ ಕಾಶಿ ಗುಜರಾತಿನ ಶ್ರೀವೃಕ್ಷ ಎಂಬ ಹೊಸ ತಳಿಯ ಬಿಲ್ವಪತ್ರೆ ತಂದಿರುವ ಈ ಪ್ರತಿ ಸಸಿ ನಡುವ ಮೂಲಕ ಶ್ರೀಗಳು ಜಾತ್ರೆಗೆ ಚಾಲನೆ ನೀಡಿದರು. ಸಂಜೆ ಐದು ಮೂವತ್ತಕ್ಕೆ ಸಹಸ್ರಾರು ಭಕ್ತರ ಮಧ್ಯೆ ಹೂವಿನಹಡಗಲಿ ಡಾಕ್ಟರ್ ಶಿವ ಶಾಂತವೀರ ಮಹಾಸ್ವಾಮಿಗಳಿಂದ ಮಹಾರಥೋತ್ಸವವು ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿತು. ತೇರಿನ ಹಗ್ಗವು ಯರೇಹಂಚಿನಾಳ ಗ್ರಾಮದಿಂದ ಭಜನೆ, ಡೊಳ್ಳು, ಡ್ರಮ್ ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಟ್ರ್ಯಾಕ್ಟರ್ ಮೂಲಕ ಆಗಮಿಸಿತು. ರಥದ ಕಳಸವು ರುದ್ರಪ್ಪ ಮೇಟಿ ಇವರ ಮನೆಯಿಂದ ಮೆರವಣಿಗೆಯಲ್ಲಿ ಟ್ರ್ಯಾಕ್ಟರ್ ಮೂಲಕ ಶ್ರೀ ಪತ್ರೇಶ್ವರನ ಮಠವನ್ನು ತಲುಪಿತ್ತು. ಭಕ್ತರ ಸಮೂಹ ಶ್ರೀ ಪತ್ರೇಶ್ವರನಿಗೆ ಜಯವಾಗಲಿ, ಹರ ಹರ ಮಹಾದೇವ ಎಂಬ ಜಯಘೋಷಗಳು ಮುಗಿಲು ಮುಟ್ಟುವಂತೆ ಹೇಳುತ್ತಿತ್ತು. ಸಕಲ ವಾದ್ಯ ಮೇಳಗಳೊಂದಿಗೆ ತೇರು ಪಾದಗಟ್ಟೆಯವರೆಗೆ ತಲುಪಿ ಮರಳಿ ಮೂಲ ಸ್ಥಳಕ್ಕೆ ಬಂದು ತಲುಪಿತು. ಜಾತ್ರೆಯಲ್ಲಿ ವಿವಿಧ ಭಾಗಗಳಿಂದ ಅಂದಾಜು ಹನ್ನೊಂದು ಸಾವಿರಕ್ಕೂ ಅಧಿಕ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಪತ್ರೇಶ್ವರನ ಜಾತ್ರೆ ಪ್ರತಿ ಶ್ರಾವಣ ಕಡೆ ಸೋಮವಾರ ದಿವಸ ಪ್ರತಿ ವರ್ಷದಂತೆ ಈ ವರ್ಷ ವಿಜೃಂಭಣೆಯಿಂದ ಜರುಗುತ್ತೆ ಅಂತ ಹೇಳ್ಬೋದು. ಇವತ್ತ ಪತ್ರೆಪ್ಪಜ್ಜ, ಬಿನ್ನಾಳ ಬಸಪ್ಪಜ್ಜ, ಗುಡ್ನೆಪ್ಪಜ್ಜ ಇವತ್ತು ಒಳ್ಳೆ ಶರಣರು ಇವರು. ಇವರು ಶರಣರು ಅಂದ್ರೆ ಪೂರ್ವ ಪಶ್ಚಿಮ ದಿಕ್ಕಿನಿಂದ ಪೂರ್ವ ದಿಕ್ಕಿಗೆ ಇವರು ಅಣ್ಣ ತಮ್ಮ ಹೊರಟರು. ಇವತ್ತು ಯರೇಹಂಚಿನಾಳ ಗ್ರಾಮದಾಗ ಪತ್ರೆಪ್ಪಜ್ಜ ನೆನ್ಕೊಂಡು ಇವತ್ತು ಪತ್ರಿವನ ಮಾಡ್ಕೊಂಡು ಇಲ್ಲಿ ಉಳ್ಕೊಂಡಾನ. ಬಿನ್ನಾಳ ಬಸಪ್ಪ ಬಿನ್ನಾಳ ಗ್ರಾಮದಲ್ಲಿ ಆತ ವಾಸವಾದಾರ. ಆ ಆತ ಇಲ್ಲಪ್ಪ ನಾ ಮುಂದಕ್ಕೆ ಹೋಗ್ತೀನಿ ಅಂತೇಳಿ ಗುಡ್ನಪ್ಪ ಗುಡ್ನಪ್ಪನ ಇರುವ ಮಠದಲ್ಲಿ ಅವರು ಅಲ್ಲಿ ವಾಸವಾಗ್ಯಾರ. ಅವ್ರು ವಾಸವಾಗಿ ಅಲ್ಲಿ ಏನೈತಿ ಹುಂಚಿ ಗಿಡ ಅವನ್ನೆಲ್ಲ ಮಾಡ್ಕೊಂಡು ಅಲ್ಲಿದು ಆ ಶರಣರು ಅಲ್ಲಿ ಆಗ್ಯಾರ. ಮೂವರು ಒಂದು ಶರಣರದು ಇದು ಜಾತ್ರೆ ಅದ್ಭುತವಾಗಿ ಜಾತ್ರೆ ಆಗುತ್ತೆ. ಇವ್ರ ಕಡೆ ಸೋಮವಾರದ ಶ್ರಾವಣ ಸೋಮವಾರದ ಜಾತ್ರೆ ಅಲ್ಲ. ಅವ್ರದ್ದು ಬಿನ್ನಾಳ ಬಸಪ್ಪಂದು ಶ್ರಾವಣ ಮೂರನೇ ಶ್ರಾವಣ ಸೋಮವಾರದಾಗ ಅವ್ರದ್ದು ಜಾತ್ರೆ ಆಗುತ್ತೆ. ಅದು ಮೂರು ಜಾತ್ರೆ ಏನದ ಅದ್ದೂರಿಯಾಗಿ ನಡಿತೈತಿ. ಹೆಚ್ಚಿನ ಭಕ್ತಾದಿಗಳು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಭಾಗದ ಜನರು ಜಾತ್ರೆ ಅದ್ದೂರಾಗಿ ಜಾತ್ರೆನ ಇವತ್ತು ನಿರ್ವಹಿಸ್ತಾರೆ. ಈ ಪತ್ರಿ ವನ ಇರೋದ್ರಿಂದ ಇಲ್ಲಿ ಯರೇಹಂಚಿನಾಳ ಗ್ರಾಮದ ವಿಶೇಷ ಪತ್ರಿ ಬಿಲ್ ಪತ್ರಿ ಅಂದ್ರೇನು ಕಾಶಿ ಪತ್ರಿ ಇಲ್ಲಿ ಸಿಗುತ್ತೆ, ಕರ್ನಾಟಕದಾಗ ಎಲ್ಲಿ ಇದಾಗಲ್ಲ. ಅಂತ ಪತ್ರಿ ವಿಶೇಷ ಪೂಜೆಕ್ಕೂ ಬರ್ತಾ ಔಷಧಕ್ಕೂ ಬರ್ತಾ ಒಂದ್ ರೋಗ ರುಜಿ ಆದ್ರೂ ಬರೇ ಬಾಳ್ಯ ತಿಂದು ಇದು ಒಂದು ಪತ್ರಿ ಇದನ್ನ ಮಾಡ್ಕೊಂಡ್ರೆ ಯಾವ್ದೋ ರೋಗ ರುಜಿ ಬರಲ್ಲ ಅನ್ನೋ ಇಚ್ಛೆಕರ ಪೂಜೆಗೆ ವಿಶೇಷ ಆದ ಪತ್ರಿ ಇರೋದ್ರಿಂದ ಹೆಚ್ಚಿನ ಭಕ್ತಿಯಿಂದ ಈ ಜಾತ್ರೆ ಅದ್ದೂರಾಗಿ ಯುವಕರು ಹಿರಿಯರು ಎಲ್ಲಾರು ಕೂಡಿ ಇವತ್ತು ಮಹಿಳೆಯರು ಕುಂಭಮೇಳ ಎಲ್ಲಾ ಕಾರ್ಯಕ್ರಮದೊಂದು ಒಂದು ಒಂದಿಗೆ ಈ ಜಾತ್ರೆ ಅದ್ದೂರಿಯಾಗಿ ನಡೀತೈತೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಮ್ಮ
ಪತ್ರೇಶ್ವರಾಯ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಯರೇಹಂಚಿನಾಳ ಗ್ರಾಮದಲ್ಲಿ ಕಡೆಯ ಸೋಮವಾರ, ಶ್ರಾವಣ ಸೋಮವಾರ ದಿವಸ ಪತ್ರೆಪ್ಪನ ಒಂದು ಜಾತ್ರೆಯನ್ನು ಅದ್ದೂರವಾಗಿ ನೆರವೇರಿಸಲಾಗುತ್ತೆ. ಈ ವರ್ಷವೂ ಸಹ ಅದೇ ರೀತಿ ಪಕ್ಕದ ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನರು ಬಂದು ಪತ್ರೇಶ್ವರ ಗದ್ದಿಗೆಗೆ ತಮ್ಮ ಕಾಯಿ ಕರ್ಪೂರ ನೈವೇದ್ಯವನ್ನು ಮಾಡಿಸಿಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಪುನೀತರಾಗಿದ್ದಾರೆ. ಈ ಪತ್ರಿವನದ ಮಹತ್ವ ಏನಂದ್ರೆ, ಇಲ್ಲಿರ್ತಕ್ಕಂಥ ಪತ್ರಿ ಒಂದು ದಿವ್ಯೌಷಧ. ಇದು ಒಂದು ಪತ್ರಿಕಾಯಿ ಏನದ, ಇದು ಆಯುರ್ವೇದಿಕ್ ಒಂದು ಔಷಧ ಅಂತಂದು ಅನೇಕ ಸ್ವಾಮಿಗಳಲ್ಲಿ ಮತ್ತು ಆಯುರ್ವೇದಿಕ್ ಪಂಡಿತರಲ್ಲಿ ಇದರ ಮಹಾತ್ಮೆ ತಿಳಿಸಿಕೊಟ್ಟಿದ್ದಾರೆ. ಅನೇಕರು ಈ ಪತ್ರಿ ಸಸಿಯನ್ನು ಅನೇಕ ಮಠಮಾನ್ಯಗಳು ಪತ್ರಿ ಸಸಿಗಳನ್ನು ತಮ್ಮ ಮಠಗಳಲ್ಲಿ ಅಥವಾ ತಮ್ಮ ಹೊಲಗದ್ದೆ ಹಚ್ಚಿದ್ರು ಸಹ ಈ ಪತ್ರಿ ಈ ಪತ್ರಿ ಸಸ್ಯವು ಬೆಳೆಯುವುದಿಲ್ಲ. ಯಾಕಂದ್ರೆ ನಮ್ಮ ಈ ಪತ್ರಿವನ ಜಗದ ಮಹಾತ್ಮನೇ ಆಗಿದೆ. ಆದ್ದರಿಂದ ತಾವು ಈ ಪತ್ರಿವನದ ಆಯುರ್ವೇದ ಉಪಯೋಗವನ್ನ ಅನೇಕರು ಪಡೆಯಲಿ ಪಡೆದದ್ದು. ಆದ್ದರಿಂದ ಅನೇಕ ಆಯುರ್ವೇದ ಪಂಡಿತರು ಇದರ ಬಗ್ಗೆ ತಿಳಿ ಹೇಳುತ್ತಾರೆ. ಈ ಒಂದು ಜಾತ್ರೆಯು ಭಕ್ತರಿಂದ ಯಶಸ್ವಿಯಾಗಿ ಈ ವರ್ಷ ಅತಿ ವಿಜೃಂಭಣೆ ನಡೆಯುತ್ತೆ ಅಂತ ಹೇಳಲು ನನಗೆ ಸಂತೋಷವೆನಿಸುತ್ತದೆ.
ತಮ್ಮ ಹೆಸರೇನ್ರಿ?
ಸಿದ್ದಪ್ಪ ಸಿದ್ದಪ್ಪ ಕರ್ಮುಡಿ, ಜನ.
ಪತ್ರಿ ಬಸವೇಶ್ವರದ ಒಂದು ವಿಶೇಷ ಏನಪ್ಪಾ ಅಂದ್ರ, ಇವರು ಮೂವರು ಶರಣರು. ಒಬ್ರು ಪತ್ರೇಶ್ವರ, ಒಬ್ರು ಬಸವೇಶ್ವರ, ಒಬ್ರು ಗುದ್ನೇಶ್ವರ. ಪತ್ರೇಶ್ವರನ್ನ ಇಲ್ಲಿ ಅವರು ನೀನು ಇಲ್ಲಿ ಧ್ಯಾನ ಮಾಡಪ್ಪ ಅಂತಂದು ಮುಂದೆ ಬಸವೇಶ್ವರರು ಬಿನ್ನಾಳಗ್ ಹೋಗಿ ಅಲ್ಲಿ ಅವರು ಕುರುವಾಗಿ ಅವರಲ್ಲೇ ಬೆಳೆದು, ಮುಂದೆ ಗುದ್ನೇಶ್ವರರು ಗುದ್ನೆ ಮಠದ ಕುಕೂರು ಬಾಜು ಇರುವ ಮಗ್ಳು ಇರ್ತಂತ ಗುದ್ನೆ ಮಠದಲ್ಲಿ ನೆಲೆಸಿ ಅಲ್ಲಿ ಸಾವಿರಾರು ಎಕರೆ ಹುಣಸೆ ಮರವನ್ನು ಬೆಳೆದು ಒಬ್ರು ಅವತ್ತಿನ ಕಲ್ಯಾಣ ಕ್ರಾಂತಿಯಿಂದ ಬಂದಾಗ ಇವರು ಶರಣರು. ಈ ಪವಿತ್ರ ಕ್ಷೇತ್ರದ ಬಿಟ್ಟು ಬೇರೆ ಎಲ್ಲಿನೂ ಕೂಡ ಈ ಒಂದು ಪವಿತ್ರ ಪತ್ರಿ ಪತ್ರಿ ಎಲ್ಲಿ ಸಿಗೋದಿಲ್ಲ. ಆಮೇಲೆ ಈ ಪತ್ರಿ ಎಂತದಪ್ಪ ಅಂತಂದ್ರ ವಿಶೇಷ ಮೃದು.
ಇಲ್ಲೇ ಹತ್ರನ.
ಸಿದ್ದೇಶ್ವರ ಮಹಾರಾಜ್ ಕು ಜಯ ಮಂಗಲಂ ಜಯ.
ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮಪಾಪಸಂಹಾರಂ ಏಕಬಿಲ್ವಂ ಶಿವನರ್ಲು.
ಈಗ ಅದು ಎಮ್ ಎಲ್ ಎ ಸರ್ಕಾರದ ಕೈಯಲ್ಲಿ.